ಎಲ್ರಿಗೂ ನಮಸ್ಕಾರ. ವೇದಿಕೆಯಲ್ಲಿರುವಂತಹ ಗಣ್ಯರೇ ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲ ಪ್ರಗತಿಪರ ರೈತರೇ, ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತಹ ಆಯೋಜಕರಿಗೆ ನಾನು ಮೊದಲನೇದಾಗಿ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಂತ ಹೇಳಿದ್ರೆ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡುವಂಥದ್ದು, ಕಾರ್ಯಕ್ರಮನ ಆಯೋಜನೆ ಪ್ಲಾನ್ ಮಾಡುವಂಥದ್ದು ಈಸಿ, ಬಟ್ ಆದ್ರೆ ರೈತರನ್ನ ಸೇರಿಸಿ ಒಂದು ಕಾರ್ಯಕ್ರಮವನ್ನ ಮಾಡುವಂಥದ್ದು ತುಂಬಾ ಕಷ್ಟ. ಅದು ಇಂಥ ಪ್ಲೇಸಲ್ಲಿ ಬಂದು ಇಷ್ಟು ಜನನ ಸೇರಿಸಿರುವಂಥದ್ದು ನಿಜವಾಗ್ಲೂ ಅಭಿನಂದನಾರ್ಹ. ಹಾಗೆ ಇವ್ರದ್ದು ರಾಧಾಕೃಷ್ಣ ಅವ್ರ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ನಾನು ಮಂಡ್ಯ ಜಿಲ್ಲೆಯಲ್ಲಿ ಬಂದು ರಿಪೋರ್ಟ್ ಆದಾಗ ನಮ್ಮ senior assistant director Rekha madam ಅವರು ಕರ್ಕೊಂಡು ಬಂದಿದ್ದು ಈ ತೋಟಕ್ಕೆ. ನಾವು ವರದರಾಜ್ ಅವ್ರ ತೋಟ ಮತ್ತೆ ಈ ತೋಟವನ್ನ ನೋಡೋಣ ಅಂತ ಬಂದ್ವಿ. ಬಂದು ನೋಡಿದಾಗ ನನಗನ್ಸಿದ್ದೆ ಅಂತ ಹೇಳಿದ್ರೆ, ಮಂಡ್ಯದಲ್ಲಿ ಬರೀ ಕಬ್ಬು ಭತ್ತ ಏನು ಬೆಳೀತಿದ್ವಿ, ಅದನ್ನ ಬಿಟ್ಟು ಬೇರೆದನ್ನು ಮಾಡ್ಲಿಕ್ಕೂ ಸಹ ರೈತರಿಗೆ ಉತ್ಸಾಹ ಇದೆ. ನಮ್ಮಿಂದ ಏನಾದಂತ ಅನುಕೂಲಗಳನ್ನ ನಾವು ಮಾಡಿಕೊಟ್ರೆ, ಇಲಾಖೆ ಅದು ಸರ್ಕಾರದ ವತಿಯಿಂದ ನಾವು ಮಾಡಿಕೊಟ್ರೆ ಖಂಡಿತವಾಗ್ಲೂ ರೈತರು ಅದನ್ನ ಸಾಧನೆ ಮಾಡಿ ತೋರಿಸ್ತಾರೆ ಅನ್ಲಿಕ್ಕೆ ತುಂಬಾ ಜನ ಮಾದರಿ ರೈತರು ಇಲ್ಲಿದ್ದಾರೆ, ಮಂಡ್ಯ ಜಿಲ್ಲೆಯಲ್ಲಿದ್ದಾರೆ. ಹಾಗಾಗಿ ಅದರಲ್ಲಿ ಇವರು ಒಬ್ರು ರಾಧಾಕೃಷ್ಣ ಅವರು ಬೇರೆ ಜಿಲ್ಲೆಯಿಂದ, ಬೇರೆ ಸ್ಟೇಟಿಂದ ಬಂದು ಮತ್ತೆ ನಮ್ಮ ಕರ್ನಾಟಕದಲ್ಲಿ ಬಂದು ನೆಲೆ ನಿಂತು, ಅದರಲ್ಲೂ ನಮ್ಮ ಮಂಡ್ಯದಲ್ಲಿ ಬಂದು ಈ ಒಂದು ಪ್ರಯೋಗಕ್ಕೆ ಕೈ ಹಾಕಿ ಯಶಸ್ವಿಯಾಗಿರೋದು ಖಂಡಿತವಾಗ್ಲೂ ಅವ್ರಿಗೆ ಅಭಿನಂದನೆಯನ್ನ ಸಲ್ಲಿಸ್ಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಒಂದು ಕಾರ್ಯಕ್ರಮ ಇನ್ನೂ ಸ್ವಲ್ಪ ಲೇಟ್ ಆಗತ್ತೆ ಅಂತ ಹೇಳ್ಬಿಟ್ಟು ನಾನು ವರದರಾಜ್ ಅವರ ತೋಟಕ್ಕೆ ಹೋಗಿದ್ದೆ. ಅವರು ಅಷ್ಟೇ, ಅವರ ತೋಟ ನಿಜವಾಗ್ಲೂ ಅಡಿಕೆ, ನಾವ್ ಹೇಳ್ತೀವಿ ಅಡಿಕೆಯನ್ನ ಮಂಡ್ಯದಲ್ಲಿ ಪ್ರಮೋಟ್ ಮಾಡೋದ್ ಬೇಡ, ಅದನ್ನ ಪ್ರೋತ್ಸಾಹ ಮಾಡೋದ್ ಬೇಡ ಅಂತ ಹೇಳ್ತೀವಿ. ಬಟ್ ಆದ್ರೆ ಅವ್ರದ್ದು ತೋಟ, ಅವ್ರು ಹೇಳ್ತಾರೆ ನಾನು ಹನಿ ನೀರಾವರಿ ಮೂಲಕ ಮಾತ್ರ ನೀರನ್ನ ಕೊಡುವಂಥದ್ದು, ಬೇರೆ ಯಾವುದೇ ಉಳುಮೆಯನ್ನ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಏನು ದ್ವಿದಳ ಧಾನ್ಯಗಳನ್ನ ಅವರು ಬಿತ್ತನೆ ಮಾಡಿರ್ತಾರೆ, ಅದಾಗದೆ ಅವ್ರು ಉಳುಮೆನೂ ಮಾಡೋದಿಲ್ಲ, ಅದ್ರಲ್ಲಿ ಝೀರೋ ಕಲ್ಟಿವೇಶನ್ ಮಾಡ್ತಾರೆ. ಅದ್ರಲ್ಲೇ ಅದೇ ಎಲೆಗಳು ಬಿದ್ದು ಅದೇ ಗೊಬ್ಬರ ಆಗಿ ಅದ್ಭುತವಾದಂತ ಒಂದು ಇಳುವರಿಯನ್ನ ಪಡ್ಕೊಳ್ತಾ ಇದ್ದಾರೆ. ಇಂಥ ರೈತರು ಏನು ಸಾವಯವ ಕೃಷಿ ಮಾಡ್ಲಿಕ್ಕೆ ಒಂದು ಮಾದರಿಯಾಗಿ ನಿಂತ್ಕೊಳ್ತಾರೆ. ಬಟ್ ಆದ್ರೆ ಒಂದು ಪ್ರತಿಯೊಬ್ಬರು ಸಾವಯವ ಮಾಡಿ ಅಂತ ಪ್ರೋತ್ಸಾಹ ಕೊಡೋದಕ್ಕಿಂತ ಒಂದು ಸಮಗ್ರ ಕೃಷಿಯನ್ನ ಮಾಡಿದ್ದಲ್ಲಿ ಒಂದು ಸುಸ್ಥಿರ ಆದಾಯದ ಕಡೆಗೆ ರೈತರು ವಾಲ್ಬೋದು ಅಂತ ನಾನು ಅನ್ಕೊಳ್ತೀನಿ. ಹಾಗಾಗಿ ಬೇರೆ ಬೇರೆ ಬೆಳೆಯನ್ನ ಒಂದ್ ಎಕರೆ ಇತ್ತು ಅಂತ ಹೇಳಿದ್ರೆ ಪೂರ್ತಿ ಒಂದೇ ಬೆಳೆಯನ್ನ ಹಾಕುವಂತಹ ಬದಲು ವಿವಿಧ ಬೆಳೆಗಳನ್ನ, ತೆಂಗನ್ನ ಹಾಕ್ತೀರಿ ಅಂತ ಹೇಳಿದ್ರೆ ಅದ್ರ ಮಧ್ಯದಲ್ಲಿ ನುಗ್ಗೆಯನ್ನ ಹಾಕೊಳ್ಳುವಂಥದ್ದು, ನಿಂಬೆಯನ್ನ ಹಾಕೊಳ್ಳುವಂಥದ್ದು, ಮತ್ತೆ ಹೂ ಗಿಡಗಳನ್ನ ಹಾಕೊಳ್ಳುವಂಥದ್ದು, ನಿಮ್ಗೆ ಯಾವಾಗ್ಲೂ ಆದಾಯವನ್ನ ಸಿಗುವಂತಹ ಒಂದು ಬೆಳೆಗಳನ್ನ ಮಧ್ಯದಲ್ಲಿ ಹಾಕೊಂಡಿದ್ರೆ ಯಾವಾಗ್ಲೂ ನಿಮ್ ಕೈಗೆ ಒಂದಷ್ಟು ದುಡ್ಡು ಓಡಾಡುವಂತ ಪರಿಸ್ಥಿತಿಯಲ್ಲಿ ಇರ್ತೀರಿ. ತೆಂಗನ್ನ ಅವಾಗ ಅವಾಗ ಕಟ್ ಮಾಡ್ತಾ ಇರ್ತೀರಿ, ಒಂದಷ್ಟು ದುಡ್ಡು ಬರುತ್ತೆ. ಅದ್ರ ಜೊತೆಗೆ ಬೇರೆ ಆದಾಯನು ಬಂದ್ರೆ ಖಂಡಿತವಾಗ್ಲೂ ರೈತರು ಒಂದು ಸುಸ್ಥಿರ ಆದಾಯದ ಕಡೆಗೆ ಹೋಗ್ಬೋದು ಅನ್ಕೊಳ್ತೀನಿ. ಹಾಗೆ ಇವರು ರಾಧಾಕೃಷ್ಣ ಅವ್ರು ಹೇಳಿದ್ರು, ನಾನು ಬಂದಾಗಲೂ ಹೇಳಿದ್ವಿ ಅವ್ರಿಗೆ ಕೃಷಿ ಹೊಂಡನ ಮಾಡ್ಕೊಳ್ಳಿ ನಿಮಗೆ ಅನುಕೂಲ ಆಗತ್ತೆ ಅಂತ ಹೋದ್ವಿ. ಅವರು ಕೃಷಿ ಹೊಂಡ ಮಾಡ್ಕೊಳ್ತೀನಿ ಅಂತ ಹೇಳಿದ್ರು. ನಾವು ಎಲ್ಲ ಇವರು ಅವ್ರಿಗೆ ಟಾರ್ಗೆಟ್ ಎಲ್ಲ ತಗೊಂಡ್ವಿ. ಬಟ್ ಲಾಸ್ಟಲ್ಲಿ ಏನೇ ಅಂತ ಹೇಳಿದ್ರು ಅಂತ ಹೇಳಿದ್ರೆ, ಅದಕ್ಕೆ ನಾವು ಪ್ಲಾಸ್ಟಿಕ್ ಹೊದಿಕೆಯನ್ನು ಏನು ಹಾಕ್ಬೇಕು ಅದನ್ನ ಹಾಕಲ್ಲ ಅಂತ ಹೇಳಿದ್ರು. ಹಾಗಾಗಿ ಆ ಒಂದು ಸ್ಕೀಮನ್ನು ನಾವು ಬೇರೆಯವ್ರಿಗೆ ಅಲಾಟ್ ಮಾಡಬೇಕಾಯ್ತು. ಹಾಗೆ ರೈತರು ನಾವೇ ಹುಡ್ಕೊಂಡು ಬಂದಾಗ ಏನಾದರೂ ಅಲ್ಲಿ ಪಾಸಿಬಿಲಿಟೀಸ್ ಏನಾದರೂ ಕೊಡ್ಬೋದು ಅನ್ಸಿದ್ರೆ ಖಂಡಿತವಾಗ್ಲೂ ನಮ್ಮ ಇಲಾಖೆ ವತಿಯಿಂದ ಅವ್ರಿಗೆ ಕೊಡಲಿಕ್ಕೆ ಖಂಡಿತವಾಗ್ಲೂ ಪ್ರಯತ್ನವನ್ನು ಮಾಡ್ತೀವಿ. ಮತ್ತೆ ಇವ್ರು ಹೇಳ್ತಾ ಇದ್ರು, ಇಷ್ಟೊತ್ತು ರೆಡ್ಡಪ್ಪ ಅವ್ರು ಮಾತಾಡಿದ್ರು. ರೆಡ್ಡಪ್ಪ ಅವರು ಏನು ಕೋಲಾರದ ಕೃಷಿ ಮಾಡುವಂಥದ್ದಕ್ಕೂ ಮತ್ತೆ ಮಂಡ್ಯದಲ್ಲಿ ಕೃಷಿ ಮಾಡುವಂಥದ್ದಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಅವರು ನಮ್ಮಂಥ ನೀರಿನ ಮೂಲ ಸಿಕ್ಕಿದ್ದಿದ್ರೆ ಅವರು ಒಂದು ಇತಿಹಾಸವನ್ನು ಸೃಷ್ಟಿ ಮಾಡಿಬಿಡ್ತಾರೆ. ಅಂತಹ ರೈತರು ಕೋಲಾರಕ್ಕೆ ಹೋದ್ರೆ ನಮಗಿಂತ ಮಂಡ್ಯ ಮೈಸೂರು ಭಾಗದ ಜನತೆ ಏನಿದ್ದೀವಿ, ರೈತರೇನಿದ್ದೀವಿ, ಅವರಿಗಿಂತ ತುಂಬ ಶ್ರಮಜೀವಿಗಳು. ಮತ್ತೆ ಅವರಿಗೆ ಮಾರುಕಟ್ಟೆಯನ್ನ ಯಾವ ರೀತಿ ಮಾಡಬೇಕು ಮಾರುಕಟ್ಟೆಯನ್ನ, ನಾವು ಬೆಳೆದಂಥ ಬೆಳೆ ಅನ್ನುವಂಥ ಒಂದು ನಿರ್ದಿಷ್ಟ ಯೋಜನೆ ಇದೆ ಅವ್ರ ಮನಸ್ಸಿನಲ್ಲಿ. ಈಗಾಗಲೇ ಅವರು ಅಭಿವೃದ್ಧಿ ಕಡೆಗೆ ಇರೋದ್ರಿಂದ ನೀವು ಹೋಗಿ ಕೋಲಾರದಲ್ಲಿ ನೋಡಿದ್ರೆ ಎಲ್ಲೂ ಕಳೆಗಳಿಟ್ಕೊಂಡಿರಲ್ಲ ಅವರು, ಅಷ್ಟು ನೀಟಾಗಿ ಇಟ್ಟಿರ್ತಾರೆ ಜಮೀನನ್ನ. ಮತ್ತೆ ಅವ್ರದ್ದು ಮೂಲತಃ ಮಾವಿನ ಬೆಳೆಯನ್ನ ಪ್ರಮುಖವಾಗಿ ಮಾಡಿದ್ರು ಸಹ ಇದನ್ನ ತರಕಾರಿ ಬೆಳೆಯನ್ನು ಸಹ ಪ್ರಮುಖವಾಗಿ ಮಾಡ್ತಾರೆ. ಅವರಲ್ಲಿ ನೀರು ಏನಿರುತ್ತೆ, ನೀರು ಇರುವಂಥದ್ರಲ್ಲಿ ಅದನ್ನೇ ಬಳಸ್ಕೊಂಡು ಅವರು, ನನಗೆ ಗೊತ್ತಿದ್ದಂಗೆ ನಾನು ಕೋಲಾರದಲ್ಲಿ ಕೆಲಸ ಮಾಡದೇ ಇದ್ರು ಸಹ ಸುಮಾರು ಸತಿ ಕೋಲಾರಕ್ಕೆ ಭೇಟಿಯನ್ನ ಕೊಟ್ಟಿದ್ದೀನಿ. ಆದರೆ ಅಲ್ಲೇನಂತ ಹೇಳಿದ್ರೆ, ಹನಿ ನೀರಾವರಿ ಏನಾದರೂ ಮಾಡ್ತೀನಿ ಅಂತ ಹೇಳಿದ್ರೆ, ತರಕಾರಿಯನ್ನ ಮಾಡ್ತೀನಿ ಅಂತ ಹೇಳಿದ್ರೆ ಅವರು ಕಂಪಲ್ಸರಿ ಹನಿ ನೀರಾವರಿಗೆ ಹೋಗ್ತಾರೆ. ನಾನು ಹೇಳೋದು ಸರಿ ಅನ್ಕೊಳ್ತೀನಿ ರೆಡ್ಡಪ್ಪ ಅವರಿಗೆ, ಅಲ್ವಾ? ಅವರು ಹನಿ ನೀರಾವರಿ ಇಲ್ಲದೆ ತರಕಾರಿಯನ್ನ ಬೆಳಿಲಿಕ್ಕೆ ಕೈ ಹಾಕಲ್ಲ. ಯಾಕಂತ ಹೇಳಿದ್ರೆ ಅವ್ರಿಗೆ ನೀರಿನ ಮಹತ್ವ ಎಂಥದ್ದು ಅಂತ ಗೊತ್ತಿದೆ. ಬಟ್ ನಾವೇನಂತ ಹೇಳಿದ್ರೆ ಹನಿ ನೀರಾವರಿಯನ್ನ ಕೊಡ್ತೀವಿ ಅಂತ ಹೇಳಿದ್ರೆ ಮುಂದೆ ಬರಲ್ಲ. ಇಲ್ಲಿ ಕಾವೇರಿ ನೀರು ಹರಿತಾ ಇರತ್ತೆ, ಅದೊಂದು ಚಾನೆಲ್ ಓಪನ್ ಮಾಡೋದು, ನೀರು ಕಟ್ಟೋದು, ಹಾಯೋ ನೀರನ್ನ ಕಟ್ತಾ ಇರ್ತೀವಿ. ಆದ್ರೆ ನಮ್ಮಲ್ಲಿ ಆ ನೀರನ್ನ ನಾವು ಸದ್ಬಳಕೆ ಮಾಡ್ಕೋಬೇಕು ಅಂತ ಹೇಳಿದ್ರೆ ಹನಿ ನೀರಾವರಿ ಯೋಜನೆ ನಮ್ಮಲ್ಲಿ ಕೊಡ್ತೀವಿ. ಮತ್ತೆ ಕೃಷಿ ಇಲಾಖೆದ ಬಗ್ಗೆನೂ ಸರ್ ಹೇಳ್ತಾರೆ ಜಂಟಿ ನಿರ್ದೇಶಕರು. ನಮ್ಮಲ್ಲಿ ಕಳೆದ ವರ್ಷ ಎಲ್ಲ 75% ಸಹಾಯಧನದಲ್ಲಿ ಹನಿ ನೀರಾವರಿಯನ್ನ ಕೊಡ್ತಾ ಇದ್ವಿ. ಆದ್ರೆ ಈ ವರ್ಷ ಎಲ್ಲಾ ವರ್ಗದ ಜನಗಳಿಗೆ 90% ಸಹಾಯಧನವನ್ನ ಹನಿ ನೀರಾವರಿ ಯೋಜನೆ ಅಡಿಯಲ್ಲಿ ಕೊಡ್ತಾ ಇದ್ದೀವಿ.
ಮತ್ತೆ ನರೇಗಾ ಯೋಜನೆ ಅಡಿಯಲ್ಲಿ ಯಾರ್ಯಾರಿಗೆ ಜಾಬ್ ಕಾರ್ಡ್ ಇರುತ್ತೆ, ಆ ಜಾಬ್ ಕಾರ್ಡ್ ಇರುವಂತವರು ಈಗ ಅಕ್ಟೋಬರ್ 2ಕ್ಕೆ ವಿಶೇಷ ಗ್ರಾಮ ಸಭೆಗಳಾಗತ್ತೆ. ಅಲ್ಲಿ ತೋಟಗಾರಿಕೆಗೆ ಸಂಬಂಧಪಟ್ಟಂತಹ ಯಾವುದೇ ಬೆಳೆಗಳನ್ನ ಬೆಳಿತೀವಿ ಅಂತ ಹೇಳ್ಬಿಟ್ಟು ಅಲ್ಲಿ ಗ್ರಾಮ ಸಭೆಯಲ್ಲಿ ನೋಂದಣಿ ಮಾಡಿದ್ರೆ, ಕ್ರಿಯಾಯೋಜನೆ ಆಗಿ ಬಂದ್ರೆ ಅವರಿಗೆ ಸಹಾಯಧನವನ್ನ ಕೊಡುವಂಥದ್ದಿದೆ. ಮತ್ತೆ ತುಂಬಾ ಜಾಸ್ತಿ ಜಮೀನಿತ್ತು, ಬೇರೆ ಯಾವ್ದಾದ್ರು ಹೊಸ ಬೆಳೆಗಳನ್ನ ನಮ್ಮ ತೋಟದಲ್ಲಿ ಪ್ರಯೋಗ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಇಲಾಖೆ ವತಿಯಿಂದ ತಾಳೆ ಬೆಳೆಯನ್ನ, ಅದು ನೀರಾವರಿ ಇರುವಂತವ್ರು, ಕಂಪಲ್ಸರಿ ನೀರಾವರಿ ಇರುವಂತವ್ರು ತಾಳೆ ಬೆಳೆಯನ್ನು ಸಹ ನೀವು ಅಳವಡಿಸ್ಕೊಳ್ಬೋದು. ತಾಳೆ ಬೆಳೆ ಅಂತ ಹೇಳಿದ್ರೆ ನಾವು ಫಸ್ಟ್ ಸ್ಟಾರ್ಟಿಂಗ್ ಇಂದ ಕಂಪನಿ ನಿಮ್ಮ ಜೊತೆಗಿರುತ್ತೆ, ಕಟಾವ್ ಆಗೋವರೆಗೂ ಅವರೇ ಕಟಾವು ಮಾಡಿ ತಗೊಂಡೋಗ್ತಾರೆ ಹಣ್ಣನ್ನ. ಹಂಗಾಗಿ ಬೈಬ್ಯಾಕ್ ಅಂತ ಏನ್ ಹೇಳ್ತೀವಿ, ಆ ರೀತಿ ಯೋಜನೆ ಇರುವಂತದ್ದು ತಾಳೆ ಬೆಳೆ. ಗಿಡ ನೆಡ್ಲಿಕ್ಕೆ ಇಂದ ಹಿಡಿದು 4 ವರ್ಷ ಮೇಂಟೆನೆನ್ಸ್ಗೆ, ಮಧ್ಯದಲ್ಲಿ ಬೆಳೆಗಳನ್ನ ಬೆಳ್ಕೊಳ್ಳಿಕ್ಕೂ ಸಹ ನಮ್ಮಲ್ಲಿ ಸಹಾಯಧನ ಸಿಗುತ್ತೆ. ಇಂಥ ಯೋಜನೆಗಳನ್ನ ರೈತರು ಅನುಕೂಲ ಪಡ್ಕೊಳ್ಬೇಕು. ಇಲಾಖೆಗಳಿಗೆ ಬಂದು ಏನು ಯೋಜನೆಗಳಿದೆ ಅಂತ ಕೇಳಿ ತಾವೊಬ್ಬರೇ ಯೋಜನೆಗಳನ್ನ ಪಡೆಯುವಂಥದ್ದಲ್ಲ, ಅಕ್ಕಪಕ್ಕದ ಜನತೆಗೆ, ರೈತರಿಗೆ ಗೊತ್ತಿಲ್ಲದೆ ಇರೋರ್ಗು ಇದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ರೆ ಸರ್ಕಾರ ಏನೇನು ಯೋಜನೆಗಳನ್ನ ಹಾಕೊಂಡಿರುತ್ತೆ ಅದನ್ನ ನಿಜವಾದಂತಹ ರೈತರಿಗೆ ತಲುಪಿಸ್ಲಿಕ್ಕೆ ಇಲಾಖೆ ಜೊತೆ ಕೈ ಜೋಡಿಸ್ಬೇಕು ಅಂತೇಳಿ ಕೇಳ್ಕೊಡ್ತೀನಿ. ಇಷ್ಟೊತ್ತು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ ವಂದಿಸ್ತೇನೆ. Thank you.